ಜಿಲ್ಲೆಗೆ ಬಂದದಕ್ಕೆ ನಮ್ಮೆಲ್ಲ ಶಾಸಕರ ನಮ್ಮ ಜಿಲ್ಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಿದ್ದೇನೆ. ಇವತ್ತು ಹರೀಶ್ ಪೂಂಜರು ಹೇಳಿದ್ರು ಬಹಳಷ್ಟು ವಿಚಾರ. ಈಗಾಗಲೇ ರಾತ್ರಿ ಹೊತ್ತಿನಲ್ಲಿ ನಮ್ಮ ಸುಳ್ಯ ತಾಲೂಕಿನಲ್ಲಿ ಮಹಿಳೆಯರ ಮನೆಗೆ, ಎರಡು ಮಹಿಳೆಯರು, ಅವರೇನು ಧಾರ್ಮಿಕ ಭಾಷಣ ಮಾಡಿದವರಲ್ಲ, ಅವರ ಮನೆಗೆ ರಾತ್ರಿ ಹೋಗಿ ಫೋಟೋ ತೆಗೆದು ಅವರಿಗೆ ಹಿಂಸೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಆ ಯಾರು ಪೊಲೀಸ್ ಹೋಗಿದ್ದಾರೆ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಒಂದು ಇಲ್ಲಿ ಹೇಳ್ತಿದ್ದೇನೆ. ಅದು ಮಧ್ಯರಾತ್ರಿ ಹೋದ ಕಾರಣ, ಒಂದು ದಿವಸ ಅಲ್ಲ, ಏಳು ದಿವಸ ಹೋಗಿದ್ದಾರೆ. ನಿಮ್ಮ ಕಾನೂನು ಚೌಕಟ್ಟನ್ನು ಎಲ್ಲಿ ಬೇಕೋ ಅಲ್ಲಿ ಮಾಡಬೇಕು ಹೊರತು ಬಿಟ್ಟು ಎಲ್ಲೆಲ್ಲ ಮಾಡ್ತೀರಿ, ಎಲ್ಲಿ ಬೇಕೋ ಅಲ್ಲಿ ಮಾಡೋದಿಲ್ಲ. ಇವತ್ತು ಬೈಕ್ನಲ್ಲಿ ನಾಲ್ಕು ಜನ ಬೈಕ್ನಲ್ಲಿ ಹೆಲ್ಮೆಟ್ ಹಾಕದೆ ಹೋದ್ರೆ ಏನು ಮಾಡೋದಿಲ್ಲ. ಒಬ್ಬ ಕೂಲಿ ಕೆಲಸದವ ಅರ್ಜೆಂಟ್ ಅವನ ಮನೆಗೆ ಅವನ ತಾಯಿಗೆ ಹುಷಾರಿಲ್ಲ ಅಂತ ಅವ ಹೆಲ್ಮೆಟ್ ಹಾಕದೆ ಹೋದ್ರೆ ಅವನ ಅಡ್ಡ ಹಿಡಿದು ಫೈನ್ ಹಾಕಿ ಅವನೇ ಆಕ್ಸಿಡೆಂಟ್ ಆದ್ದುಂಟು ಗಡಿಬಿಡಿಯಲ್ಲಿ. ಇವರನ್ನು ನೋಡಿ ಹೆದ್ರಿ, ಇದು ಆಗ್ಬಾರ್ದು. ಅದಕ್ಕೂ ನೀವು ಕಡಿವಾಣ ಹಾಕ್ಬೇಕಂದ್ರೆ ಅವರಿಗೆ ಸರಿಯಾದ ರೂಲ್ಸ್ ಹೇಳ್ಬೇಕು. ಪೊಲೀಸಿಗೆ ಒಂದು ರೂಲ್ಸು ಮತ್ತೆ ಕಾರ್ಯಕರ್ತರ ಸಾಮಾನ್ಯ ಜನರಿಗೆ ಒಂದು ರೂಲ್ಸ್ ಆಗ್ಬಾರ್ದು. ಫೋಟೋ ತೆಗೆದು ಹಾಕಿದ್ದಾರೆ, ಪೊಲೀಸ್ ಹೆಲ್ಮೆಟ್ ಹಾಕ್ಲಿಲ್ಲ, ಅವ್ರು ಕೇಳುವವರಿಲ್ಲ. ಕಾರ್ಯಕರ್ತ ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ಫೋ ಹೆಲ್ಮೆಟ್ ಹಾಕದಿದ್ರೆ ಫೈನ್ ಹಾಕ್ತಾರೆ, ಅದು ಆಗ್ಬಾರ್ದು. ಈಗ ಮರಳಿನ ಬಗ್ಗೆ ಹೇಳಿದ್ರು, ಇದನ್ನು ಹಿಡಿಯುವುದು ಕೂಡ ಅಷ್ಟೇ, ಅದು ಯಾರಿಗೆ ಇರುವಂತದ್ದು? ಗಣಿ ಇಲಾಖೆಯವರಿಗೆ ಆ ಜವಾಬ್ದಾರಿ ಇರುವಂತದ್ದು. ಪೊಲೀಸರಿಗೆ ಹಿಡಿದು ಅದು ಅದನ್ನು ನಿಲ್ಲಿಸುವಂಥದ್ದು ಮಾತ್ರ, ದರೋಡೆ ಮಾಡುವಂಥದ್ದಿಲ್ಲ. ಅವ್ರೇನ್ ಮಾಡ್ತಾರೆ, ದುಡ್ಡು ಕೊಟ್ರೆ ಬಿಟ್ಟು ಬಿಡ್ತಾರೆ, ಕೊಡದಿದ್ರೆ ಅವನನ್ನು ಬಂಧಿಸ್ತಾರೆ. ಇದು ಆಗ್ಬಾರ್ದು. ಅದಕ್ಕೂ ಕೂಡ ಸರಿಯಾದ ಕಾನೂನಿನಲ್ಲಿ ಪೊಲೀಸರಿಗೂ ಕೂಡ ಮಾಹಿತಿ ಕೊಡ್ಬೇಕು. ಬರೀ ನಮಗೆ ಮಾತ್ರ ಜನಪ್ರತಿನಿಧಿ ಮಾಹಿತಿ ಕೊಡುದಲ್ಲ, ಅವರಿಗೂ ಸರಿಯಾದ ಮಾಹಿತಿ ಕೊಡ್ಬೇಕು ಅಂತ ವಿನಂತಿ ಮಾಡ್ಕೊಂಡ್ರೆ. ಇವತ್ತೊಂದು ಬೇಸರ ಇದೆ ನನಗೆ ಗೃಹ ಸಚಿವರಲ್ಲಿ, ನನ್ನ ಕ್ಷೇತ್ರಕ್ಕೆ ಬಂದಿದ್ದೀರಿ, ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ, ನನಗೊಂದು ಮಾತು ಹೇಳಿಲ್ಲ, ನಿಮ್ಮ ಕಮಿಷನರ್ ಇರಲಿಲ್ಲ, ಪೊಲೀಸರು ಇರಲಿಲ್ಲ.
ಒಳ್ಳೇದು.
ಆ ಕುಕ್ಕೆ ಸುಬ್ರಹ್ಮಣ್ಯ ನನ್ನ ಕ್ಷೇತ್ರ ಬರ್ತದೆ.
ದೇವಸ್ಥಾನಕ್ಕೆ ಹೋಗಿರೋದಮ್ಮ,
ಅದೇ
ಇಲ್ಲಮ್ಮ, ಅದು ನನ್ನ
ದೇವಸ್ಥಾನಕ್ಕೆ ಖಾಸಗಿ ಕಾರ್ಯಕ್ರಮ.
ವಿಚಾರ, ಅದಕ್ಕೋಸ್ಕರ ಹೇಳಿಲ್ಲ. ಅಫಿಷಿಯಲ್ ಆಗಿ ಬಂದ್ರೆ I always inform you. ಹೇಳದೆ ಬರೋದೇ ಇಲ್ಲ, ನಿಮ್ ಪರ್ಮಿಷನ್ ಇಲ್ದೇನೆ ಬರೋದಿಲ್ಲ ನಾನು.
ಇದ್ದೀರಿ, ನಿಮ್ಮನ್ನು welcome ಮಾಡ್ಬೇಕಿತ್ತು ನಾನು ನನ್ನ ಕ್ಷೇತ್ರಕ್ಕೆ ಎಲ್ಲರನ್ನು ಮಾಡಿದ್ದೇನೆ.
ಆಯ್ತಾಯ್ತು, next next time next time ಖಾಸಗಿ ಬಂದಾಗ್ಲೂ ನಿಮ್ ಮನೆಗೆ ಬಂದು ಟೀ ಕುಡ್ದು ಹೋಗ್ತೀನಿ.
ಅದಕ್ಕೋಸ್ಕರ ನೀವು ಬರುವಾಗ ಹೇಳ್ತಿದ್ರೆ ನಾನು welcome ಮಾಡ್ತಿದ್ದೆ. ಅದಕ್ಕೋಸ್ಕರ ಮೊನ್ನೆ ಯು ಟಿ ಖಾದರ್ ಅವರೇನ ಪರ್ಸನಲ್ ಕಾರ್ಯಕ್ರಮ ಬಂದ್ರು ಕೂಡ ನಮ್ಮ ಸಭಾಪತಿಯವರು ನನಗೆ ಫೋನ್ ಮಾಡಿ ನಿನ್ನ ಕ್ಷೇತ್ರಕ್ಕೆ ಬಂದ್ಬಿಟ್ಟಿದ್ದೇನೆ, ನಾನು ಹೋಗ್ತಾ ಇದ್ದೇನೆ ಅಂತೇಳಿ. ಹಾ ಅದಕ್ಕೋಸ್ಕರ ಆ ಅದಕ್ಕೋಸ್ಕರ ನೀವು ಬಂದದ್ದು ನಮಗೆ ನನಗೆ ಮತ್ತೆ ಹೇಳ್ತಾರೆ ನೀವು ಯಾಕೆ ಬರ್ಲಿಲ್ಲ. ಅಲ್ಲಿ ಕೊಡಿ ಸೌಹಾರ್ದತೆ ಬೇಕು, ಅಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಬರಬಾರ್ದು, ಅಲ್ಲಿ ಕೂಡ ಸೌಹಾರ್ದತೆ ಬರಬೇಕು ಅಂತ ವಿನಂತಿ ಮಾಡಿ.
ನಾನು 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 ಸ್ಪೀಕರ್.